ನಮಸ್ತೆ, ನಾನು Joseph Lobo shankarpura. Joseph Lobo shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಾವು ಇತಿಹಾಸ ಪ್ರಸಿದ್ಧ ಕಟ್ಪಾಡಿಯ ಜೋಡುಕೆರೆ ಕಂಬಳಕ್ಕೆ ನಾವು ಬಂದಿದ್ದೇವೆ. ಈಗಾಗಲೇ ಆ ಎಂಟ್ರೆನ್ಸ್ ಅಲ್ಲಿದ್ದೇವೆ. ಹಾಗಾದರೆ ಈ ಕಟ್ಪಾಡಿಯ ಒಂದು ವಿಶೇಷ ಕ್ರೀಡೆಯಾಗಿರುವ ಕಂಬಳ ಕ್ರೀಡೆಯನ್ನು ಯಾವ ರೀತಿ ನಡೆಸ್ತಾರೆ, ಏನೆಲ್ಲ ಇಲ್ಲಿ ಆಗ್ತಾ ಇದೆ ಅಂತ ನೋಡ್ ನೋಡೋಣ ಬನ್ನಿ. ಹಾಗಾದ್ರೆ ನಡೆಯುವ. ಕಟಪಾಡಿ ನ್ಯಾಷನಲ್ ಹೈವೇ ಅರವತ್ತಾರರ ಕಲ್ಲಾಪು ಬಳಿ ಈ ಕಂಬಳ ಕ್ರೀಡೆ ನಡೆಯುತ್ತಾ ಇದೆ. ನೋಡಿ, ಇಷ್ಟೊಂದು ಟ್ರಾಫಿಕ್ ಇರುವ ಈ ಹೈವೇ ಬದಿಯಲ್ಲಿ ತಾವು ಬಂದರೆ ಕಟಪಾಡಿಯಿಂದ ಮಂಗಳೂರಿಗೆ ಹೋಗುವ ದಾರಿಯಲ್ಲಿ ಈ ಕಂಬಳ ಕ್ರೀಡೆಯು ನಡೆಯುತ್ತಾ ಇದೆ. ಉಡುಪಿ ಜಿಲ್ಲೆಯಲ್ಲಿ ಇತಿಹಾಸ ಪ್ರಸಿದ್ಧವಾಗಿರುವ ಈ ಕಂಬಳ ಕ್ರೀಡೆಗೆ ನಾನಾ ಕಡೆಯಿಂದ ಅಧಿಕ ಅತ್ಯಧಿಕ ಸಂಖ್ಯೆಯಲ್ಲಿ ಜನರು ಸೇರುತ್ತಾರೆ. ಕಿಕ್ಕಿರಿದ ಜನಸಂದಣಿ ಇರುವುದರಿಂದ ಅದೆಷ್ಟೋ ಸಾವಿರ ಜೋಡೆತ್ತುಗಳು, ಜೋಡುಕೋಣಗಳ ಕಂಬಳ ಕ್ರೀಡೆ ಇಲ್ಲಿ ನಡೀತಾ ಇದೆ. ಕಂಬಳ ಕ್ರೀಡೆಯೊಂದಿಗೆ ಕೆಲವೊಂದು ಕೃಷಿ ಸಲಕರಣೆಗಳು ಇಲ್ಲಿ ಲಭ್ಯವಿವೆ. ಮಕ್ಕಳಿಗೆ ಬೇಕಾದಂಥ ಆಟಿಕೆ ಸಾಮಾನುಗಳು ಇಲ್ಲಿ ಇವೆ. ಮನೆಗೆ ಬೇಕಾಗುವಂಥ ಕೆಲವೊಂದು ಪರಿಕರಗಳು, ವಸ್ತ್ರಗಳು, ಆಟಿಕೆ ಸಾಮಾನುಗಳು, ಚಪ್ಪಲಿ, ಮಹಿಳೆಯರ ಶೃಂಗಾರ ಸಾಮಗ್ರಿಗಳು, ಹೀಗೆ ಒಂದು ಎರಡು ಈ ಕಂಬಳದಲ್ಲಿ ಕಂಬಳದಲ್ಲಿ ರಾರಾಜಿಸುತ್ತಾ ಇದೆ. ಕಿಕ್ಕಿರಿದ ಜನಸಂದಣಿ ಇಲ್ಲಿ ಕೂಡಿದ್ದು ಬಂದ ಪ್ರತಿಯೊಬ್ಬರಿಗೂ ಇನ್ನೊಂದು ಮನೋರಂಜನೆಯ ಆಟವಾಗಿರುವ ಕೋಳಿಗಳ ಒಂದು ಲಕ್ಕಿ ಡ್ರಾ ಇಲ್ಲಿ ನಡೀತಾ ಇದೆ.
ರಡ್ಡನೇ ಡ್ರಾತ ಕೋರಿ ಏರ್ನ ಪಾಲಾಪುಂಡು ಸುರೂತ ಡ್ರಾತ ನಂಬರ್ ಐವತ್ತ ಒರ್ಮ ನಂಬರ್ ರಡ್ಡನೇ ಡ್ರಾತ ಕೋರಿ ಏರ್ನ ಪಾಲಾಪುಂಡು.
ಜನಸಂದಣಿಯಲ್ಲಿ ಶಿಸ್ತನ್ನು ನಿಭಾಯಿಸಲು ಪೊಲೀಸರು ಇಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ.
ಬಾರಿ ಜೋರುಂಡ ಕಿತ್ತದ ಕೋರಿ ಕಟ್ಟುನ ಕೋರಿ ಕಡ್ಲೆ ಕೋರಿ ಬಾರಿ ಸೋಕುದ ಬಾರಿ ಜೋರುದ ಒರಿಯ ಕೋರಿ ಇನಿ ಮಾತ್ರ ಇಲ್ಲೇ ಬಲಿ ಐವ ರೂಪಾಯಿ ಕೊಂಚ ಕೋರಿ ಅಂತ ಐವ ರೂಪಾಯಿ ಕೊಂಚ ಕೋರಿ ಅಲ್ಲಿ ಕೊಡು ಟಿಕೆಟ್ ಕೊಡು ಟಿಕೆಟ್ ಕೊಡು ಟಿಕೆಟ್ ಕೊಡು ಟಿಕೆಟ್ ಕೊಡು.
ಮಕ್ಕಳು, ಮಹಿಳೆಯರು, ವೃದ್ಧರು ಸೇರಿದಂತೆ ಎಲ್ಲರೂ ಈ ಕಂಬಳ ಕ್ರೀಡೆಯಲ್ಲಿ ಬಂದು ಇದರ ಆನಂದವನ್ನು ಸವಿಯುತ್ತಿದ್ದಾರೆ. ಇದು ವೇದಿಕೆ ಆಕರ್ಷಣೀಯ ವೇದಿಕೆಯಾಗಿರುತ್ತದೆ.
ಒರಂಬ ಜೊತೆಯಲ್ಲೂ ಕನಪಲ ಓಮಂಜೂರು ತಿರುವೈಲ್ಗುತ್ತು ನವೀನ್ ಚಂದ್ರ ಆಳ್ವರ್ನ, ಬಾರ್ಕೂರು ಶಾಂತರಾಮ್ ಶೆಟ್ಟನ, ಬೋರಮಳ್ಳಿ ಶ್ರೀರಾಮ ಕ್ಷೇತ್ರ ಪರಮೇಶ್ವರ ಯಶವಂತ ಯಶವಂತ ಕೋಟ್ಯಾಂದ್ರನ, ನಿಡ್ಡೋಡಿಕಾನ ರಾಮ ಸುವರ್ಣರ್ನ ನೇರ್ಲಕಟ್ಟೆ ಕೊಟ್ಟಡ ಅದ್ವಿಂಡ ವೀರ ಶೆಟ್ಟನ ಒರಂಬ ಜೊತೆ ಕನಪಲಾದ ವಿಭಾಗದೇರ್ಲು
ನೋಡಿ, ಈ ರೀತಿಯಾಗಿ ಕಂಬಳ ಕ್ರೀಡೆಯನ್ನು ವ್ಯವಸ್ಥಿತವಾಗಿ ಇಲ್ಲಿ ಮಾಡಲಾಗ್ತದೆ. ನೋಡಿ, ಇಲ್ಲಿ ಬಳಿಯಾರು ಪಂಕಜರು ಇವರ ಕೋಣಗಳು ಇಲ್ಲಿ ಕಂಬಳದಲ್ಲಿ ಭಾಗವಹಿಸ್ತಾ ಇವೆ.
ಮನೀಶ್ ಮಹೇಶ್ ಜೊತಂಡ್ರನ ಆದಿ ಜೊತೆ ಅಡ್ಡಪಲಾದ ವಿಭಾಗದೇರ್ಲು.
ಕರಾವಳಿಯ ತುಂಬಾ ಜನರಿಗೆ ಅದೊಂದು ಸಂಶಯ ಇರ್ತದೆ, ಕಂಬಳ ಅಂದ್ರೆ ಕೋಣಗಳನ್ನು ಹಿಂಸಿಸುವುದಂತ.
ನೂರ ಎಂಬತ್ತ ಎರಡು ಜೊತೆ ಈ ವರ್ಷದ ಇತಿಹಾಸ ಪ್ರಸಿದ್ಧವಾದ ಕಟಪಾಡಿ ಬುಡದ ಮೂಡುಪಡು ಜೋಡು ಕರೆ ಕಂಬಳ ಕುಟ್ಟುಡು ಬೇತೆ ಬೇತೆ ವಿಭಾಗಗಳು ಸೇರ್ದು ಒಟ್ಟಿಗೆ ನೂರ ಅಂದಾಜಾಣತೆ
ಯಾವುದೇ ಹಿಂಸೆಯನ್ನು ಇಲ್ಲಿ ನೀಡುತ್ತಿಲ್ಲ. ಅವುಗಳಿಗೆ ಶೃಂಗಾರ ಮಾಡಿ ಯಾವುದೇ ಹಿಂಸೆ ಆಗದಂತೆ ಕಂಬಳ ಕ್ರೀಡೆಯನ್ನು ಮಾಡ್ತಾ ಇದ್ದಾರೆ.
ಆಂಡ್
ಅಂದಾಜಾಂಡ ಆ ಪ್ರಕಾರವಾದ ಆನಂದ್
ಜತ್ತಿ ಸುಕ್ಕು ಗಿಡದು ಅದು ఒక ರಡ್ಡು ಪಾಸು ಗಿಡ ಹೊಡೋದು.
ಅಂದು
ಅದು ఒక ಮುಕ್ಕಾಲು ಗಂಟೆ ಪುರುಷೊತ್ತುಂಡು.
ಪುರುಷೊತ್ತುಂಡು.
ಅದೊಕ್ಕ ಪಿರಂಜಿ ಪಾಸು ಗಿಡ ಒಟ್ಟಿಗೆ ಬರೋಡು.
ಬರ್ನಗತ್ತ ಒಟ್ಟು ಬತ್ತಂಡ ಐತ ಪಂದ್ಯಪುರ ಯಶಸ್ವಿ ಆಪುಂಡು.
ಪತ್ತು ಗಂಟೆದ ಲಡಕಲ ಸ್ಪರ್ಧೆ ಮುಗಿದವಡು.
ಒಟ್ಟು ಬರಡು ಸರಿ ಬರ್ಪುರ ತ್ರಿಶಾಲ್ ಕೆ ಪೂಜಾರಿ ಅಡ್ಡಪಲಾದ ವಿಭಾಗದವರು. ಏಪ್ರಿಲ್ ಪದಿನಾರು ತಾರೀಕಿಗೆ ಉರುಪುರದ ಕಂಬಳ.
ಕಂಬಳದಲ್ಲಿ ಪ್ರತಿಯೊಂದು ಸೆಕ್ಷನ್ಗೂ ಒಂದೊಂದು ಕೋಲು ಇರ್ತದೆ. ನೋಡಿ, ಇಲ್ಲಿ ಕಾಣ್ತಾ ಇದೆ ತಮಗೆ ಆರೂವರೆ ಕೋಲು.
ಕಟ್ಪಾಡಿ ಮೂಡಬೆಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ ರೈಕುಲ ಕಣಪಾಲಯದ ಎರಡನೇ ನಂಬರ್ ದೇರ್ಲು.
ಕಟ್ಪಾಡಿ ಮೂಡಬೆಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ ಶೆಟ್ಟನ ಕನಪ್ಪಲಾಜರು. ಕಟ್ಪಾಡಿ ಮೂಡಬೆಟ್ಟು
ಕೋಣಗಳನ್ನು ಓಡಿಸಲು ಯಾವ ರೀತಿ ಇಲ್ಲಿ ಸಜ್ಜುಗೊಳಿಸಲಾಗ್ತಾ ಇದೆ ನೋಡಿ.
ಇದು ಬರ್ತಬೋಡ ಜಜ್ಜರ್ಲ
ನಾನೇ ಗೊತ್ತ ಗೋಯತ್ತ ಬಯಲು ಸಂತೋಷ ಗೋಲಾದ ಬಯಲು.
ಗೊತ್ತಾಗ್ತದೆ.
ಅಡ್ಡಪಲಯದ ಚಾರಣ ಬಿಡಿಕನಿಗೆಲ್ಲ ಬರೋಡೆ.
ತೆಗೆದು ಬಲ್ಲಿ ಊರಂತರ ಇತ್ತು ತುಂಬಾ ಕುಡಂತರ. ಹಾ, ಸ್ವಲ್ಪ ಜೊತೆ ಇರ್ಲಿನಗಳು ನಲ್ವತ್ತೈದು ಸಾಲದು ಯಜಮಾನ ಐದು ಶುರುವನ್ನ ಈ ಪೊರ್ತುಗು ಒಂಜಿ ಸುತ್ತ ಸಾಲ ಆತಜಿ ಸುರುತ ಸುತ್ತದ ನಾವೇ.
ನೋಡಿ, ಬೋಳಂಬಳ್ಳಿ ಶ್ರೀರಾಮ್ ಭಟ್ ಇವರು ಈ ಈ ಕೋಣಗಳನ್ನು ಇಲ್ಲಿ ನಿರ್ವಹಿಸ್ತಾರೆ. ಪ್ರತ್ಯೇಕವಾಗಿ ಕರಾವಳಿಯಲ್ಲಿ ಕೇವಲ ಗಂಡು ಮಕ್ಕಳಿಗೆ ಮಾತ್ರ ಈ ಕಂಬಳ ಕ್ರೀಡೆ ಅನ್ನೋದರಲ್ಲಿ ಯಾವುದೇ ಸತ್ಯಾಂಶವಿಲ್ಲ. ಹೆಣ್ಣು ಮಕ್ಕಳು ಯಾವುದೇ ಅಂಜಿಕೆ ಇಲ್ಲದೆ ಈ ಕಂಬಳ ಕ್ರೀಡೆಯನ್ನು ನಿರ್ವಹಿಸ್ತಾ ಇದ್ದಾರೆ ನೋಡಿ. ಹಾಗಾದರೆ ಇತಿಹಾಸ ಪ್ರಸಿದ್ಧ ಕಟಪಾಡಿ ಕಂಬಳದಲ್ಲಿ
ಜಾನ್ಸ್ ಮುಂದೆ ನಂದಳಿಕೆ ಶ್ರೀಕಾಂತ ಭಟ್ರ ಮೂರನೇ ನಂಬರ್ದಲ್ಲಿ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರಿಗೆ ಮೂರು ಪೈಯಲು ಪಿ ಆರ್ ಶೆಟ್ಟರ್ ಮಧ್ಯದಲ್ಲಿ ಸಾಲು
ಇಲ್ಲೊಂದು ಕೋಣಗಳು ಬಂದಿವೆ. ಬನ್ನಿ, ಅದರೊಟ್ಟಿಗೆ ಒಬ್ಬ ವಿದ್ಯಾರ್ಥಿಯು ಇಲ್ಲಿ ಭಾಗವಹಿಸಿದ್ದಾರೆ. ಬನ್ನಿ, ಹಾಗಾದ್ರೆ ಆ ಕೋಣಗಳ ಹೆಸರನ್ನು, ಎಲ್ಲಿಂದ ಬಂದಿದೆ, ಎಲ್ಲಿಂದ ಇದ್ದಾರೆ ಅಂತ ಕೇಳೋಣ.
ಪಟ್ಟಮಡಿಲೊಟ್ಟು ಧ್ರುವ ಹರೀಶ್ ದುಮ್ಮ ಪೂಜಾರಿಗಳ ಕಟ್ಪಾಡಿ ಮೂಡಬೆಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ್ ಶೆಟ್ಟರಿಗಳ ಮಾಳಾನಂದ ನಿಲಯ ಶೇಖರೇ ಶೆಟ್ಟರ ಒಂದನೇ ನಂಬರ್ದಲ್ಲಿ ಬಿಆರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಕಟ್ಪಾಡಿ ಮೂಡಬೆಟ್ಟು ಕಾಲ್ಕಟ್ಟ ಶ್ರೀನಿಲಯ ರವಿ ಪೂಜಾರಿಗಳ ಕಾಪು ಕಲ್ಯ ಜವಳರಿಗಳ ಸೇರಿದ ಆಜತೆಯಲ್ಲಿ ಯಜಮಾನರಾಗಲು ಕರಡಿ ಪೆರಬರಡಣ್ಣ ಪಟ್ಟೆ ಮಡಿಲೊಟ್ಟು ಕಟ್ಪಾಡಿ ಮೂಡಬೆಟ್ಟು ಮಾಳ ಎ ಮಿಜಾರು ಪ್ರಸಾದ್ ನಿಲಯ ಬಿ ಕಟ್ಪಾಡಿ ಮೂಡಬೆಟ್ಟು ಕಾಪು ಕಲ್ಯ.
ಅದೆಷ್ಟೋ ಜನರಿಗೆ ಸಂಶಯ ಇರ್ತದೆ, ಕಂಬಳ ಅಂದ ತಕ್ಷಣ ಕೋಣಗಳನ್ನು ಹಿಂಸಿಸುವುದು ಅಥವಾ ಅವುಗಳಿಗೆ ತೊಂದರೆ ಕೊಡುವುದು ಅಂತ. ಖಂಡಿತವಾಗಿಯೂ ಅಲ್ಲ. ಈ ಕೋಣಗಳನ್ನು ಎಷ್ಟೊಂದು ಪ್ರೀತಿಯಿಂದ ಇಲ್ಲಿ ನೋಡ್ತಾ ಇರ್ತಾರೆ, ಎಷ್ಟೊಂದು ರೀತಿಯ ಶೃಂಗಾರವನ್ನು ಮಾಡಿದ್ದಾರೆ ನೋಡಿ. ಬನ್ನಿ, ಹಾಗಾದ್ರೆ ಹೆಸರನ್ನು ಅವರಿಂದಲೇ ಕೇಳಿ ತಿಳಿಯೋಣ. ಕೋಣಗಳ ಹೆಸರೇನು? ಅಪ್ಪು ಮತ್ತೆ ಕಿಟ್ಟು. ನೋಡಿ, ಎಷ್ಟೊಂದು ಪ್ರೀತಿಯ ಒಂದು ಹೆಸರು ಇದು. ಆ, ಹಾಗಾದ್ರೆ ಇವರ ಹೆಸರನ್ನು ಕೇಳಿ ತಿಳಿಯೋಣ. ನಿಮ್ಮ ಹೆಸರೇನು? ಆ, ಓದು ಮಾಡ್ತಾ ಇದ್ದೀರಾ? ಏನ್ ಕಲಿತಾ ಇದ್ದೀರಿ? ಮುಂದೆ ಏನ್ ಮಾಡ್ಬೇಕಂತ ಇದ್ದೀರಿ? ಖಂಡಿತ ನಿಮ್ಮ ಆಸೆಗಳು ಈಡೇರ್ಲಿ ಅಂತ ನಮ್ಮ ಯೂಟ್ಯೂಬ್ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.